ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಶೌರ್ಯ ತಂಡದವರು, ಬಾರ್ಕೂರಿನ ಶೌರ್ಯ ತಂಡದವರು ಹೊಸ್ಕೆರೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಬ್ರಹ್ಮಕಲಶ ನಾಡಿದ್ದು ಶುರುವಾಗಲಿಕ್ಕಿದೆ. ಈ ತಿಂಗಳ ಕೊನೆಯಲ್ಲಿ ಶುರುವಾಗಲಿಕ್ಕಿದೆ. ಅದಕ್ಕಾಗಿ ಅವರು ದೇವಾಲಯವನ್ನು, ದೇವಾಲಯದ ಪರಿಸರವನ್ನು ಶುಚಿಗೊಳಿಸಿದಂಥ ಒಂದು ವಿಡಿಯೋ ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇನೆ. ಶೌರ್ಯ ತಂಡದವರು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದಂತೆ ನಮ್ಮ ಊರಿನ ಎಲ್ಲ ಕೆಲಸಗಳನ್ನು, ಬಹಳಷ್ಟು ಕೆಲಸಗಳನ್ನು, ದೇವಾಲಯದ ಕೆಲಸಗಳು ಕೆಲಸಗಳಿರಲಿ, ಯಾವುದೇ ಕೆಲಸಗಳಿರಲಿ, ಅಲ್ಲಿ ಅವರ ಒಂದು ಮುತುವರ್ಜಿಯಿಂದ ಮಾಡಿ ಬಹಳ ಒಂದು ಸಹಾಯವಾಗ್ತದೆ. ಈಗಿನ ಕಾಲದಲ್ಲಿ ಕೆಲಸಗಾರರು ಸಿಗುವುದೇ ಕಡಿಮೆ ಆದಂಥ ಇಂಥ ಕಾಲಘಟ್ಟದಲ್ಲಿ ಬಹಳಷ್ಟು ಕೆಲಸಗಳನ್ನು ಉಚಿತವಾಗಿ ಮಾಡಿ ಕೊಡ್ತಾ ಇದ್ದಾರೆ ದೇವಾಲಯದವರಿಗಾಗಿ. ಶೌರ್ಯ ತಂಡದವರಿಂದ ಈ ಒಂದು ಸೇವೆ ಜರುಗಿದೆ. ನೋಡಿ, ಶೌರ್ಯ ತಂಡದವರೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ ಮಂಜು ಅವರಿದ್ದಾರೆ ಅಲ್ಲಿ. ಬಾರ್ಕೂರಿನ ಇದು ಹೊಸ್ಕೆರೆ, ಹೊಸ್ಕೆರೆ ನೋಡಿ ಯಾವ ಥರ ಇದೆ ನೋಡಿ. ದೇವಾಲಯದ ಸಮ್ಮುಖದಲ್ಲಿರ್ತಕ್ಕಂಥ ಒಂದು ಕೆರೆ. ಎಲ್ಲರೂ ಕೆಲಸ ಮಾಡ್ತಿದ್ದಾರೆ ಶೌರ್ಯದವರು. ಎಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿರುವವರು ಇಲ್ಲಿ ಬಂದು ದೇವಾಲಯದ ಕೆಲಸವಿರಲಿ, ಒಳ್ಳೊಳ್ಳೆ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಬೆಂಕಿ ಬಿದ್ದಾಗ ಹೋಗಿ ಬೆಂಕಿ ಆರಿಸುವುದಿರಲಿ, ಇಂಥ ಹಲವಾರು ಕೆಲಸಗಳು. ನೋಡಿ, ಅಲ್ಲಿ ಮಂಜು ಅವರು ಅಲ್ಲಿ ಹೋಗಿ ಗಿಡವನ್ನು ಕತ್ತರಿಸಿದ್ದಾರೆ. ನೋಡಿ, ಎಲ್ಲ ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ. ಸಂದೀಪ್ ಅಮೀನ್ ಅವರಿದ್ದಾರೆ, ಶೆಟ್ಟಿಗಾರರ ಬ್ರದರ್ ಇದ್ದಾರೆ, ಅದೇ ರೀತಿ ಅನಿಲ್ ಅವರಿದ್ದಾರೆ, ಅನಿಲ್ ಪೂಜಾರಿ ಅವರು, ಬಹಳಷ್ಟು ಜನ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಬಹಳಷ್ಟು ವರ್ಷಗಳಿಂದ. ನೋಡಿ, ದೇವಸ್ಥಾನ, ಹೊಸ್ಕೆರೆ ದೇವಸ್ಥಾನ ಇಲ್ಲಿ ನೋಡಿ ಜೀರ್ಣೋದ್ಧಾರಕ್ಕಾಗಿ ಸಿದ್ಧವಾಗ್ತಿದೆ. ಅಂದರೆ ಶಿಲಾಮಯ ದೇಗುಲ ಆಗ್ತಿದೆ. ಗರ್ಭಗುಡಿ ಮಾತ್ರ ಶಿಲಾಮಯ ದೇಗುಲವನ್ನು ಮಾಡ್ತಿದ್ದಾರೆ.
ನೋಡಿ ಇಲ್ಲಿ ಎಲ್ಲ ಇದ್ದಾರೆ, ಕೆಲಸ ಮುಗೀತಾ ಬಂತು ಅಲ್ಲ, ಮುಗೀತಾ ಬಂತು. ನಿಮ್ಮ ಹೆಸರು ಸರ್?
ಕೀರ್ತಿ.
ಕೀರ್ತಿ ಅವರು, ಬಾರ್ಕೂರು.
ಹೌದು,
ಹೌದು. ಮೇಡಮ್ ನಿಮ್ಮ ಹೆಸರು?
ಜ್ಯೋತಿ.
ಜ್ಯೋತಿ ಅವರು, ಬಾರ್ಕೂರು ಬಾರ್ಕೂರು. ಇವರು ಅನಿಲ್ ಪೂಜಾರಿ ಅವರು, ಹೊಸಾಳದವರು. ಅದೇ ರೀತಿ ನಮ್ಮ ಶೆಟ್ಟಿಗಾರವರು ಬ್ರದರ್ ಇದ್ದಾರೆ, ಜಯ ಶೆಟ್ಟಿಗಾರಲ್ಲ ಸರ್, ಜಯ ಶೆಟ್ಟಿಗಾರ್ ಇದ್ದಾರೆ ಇಲ್ಲಿ ನಮ್ಮೊಂದಿಗೆ. ಭಾಳಷ್ಟು ದಿನಗಳಿಂದ, ಭಾಳಷ್ಟು ವರ್ಷ ಆಯ್ತಲ್ಲ ಸರ್ ನೀವು ಸೇರಿ, ವರ್ಷ ಆಯಿತು, ಭಾಳಷ್ಟು ಸೇವೆಗಳು.
ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ನಿಜ ಇವರ ವೃತ್ತಿಯೆಲ್ಲ ಬೇರೆ ಬೇರೆ ವೃತ್ತಿ, ಈ ಸಮಯದಲ್ಲಿ ಮಾತ್ರ ಒಂದು ಹೆಲ್ಪಿಗಾಗಿ ಬರ್ತಾರೆ, ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದಂತೆ ಮಾಡುವಂಥ ಕೆಲಸ.
ದೇವರ ಹೆಲ್ಪ್ ಇಲ್ಲ ಇಲ್ಲ ಮಾಡುವಂತ ಕೆಲಸ.
ಮಂಜು ಅವರು ಅಲ್ಲಿದ್ದಾರೆ ನೋಡಿ, ಮಂಜು ಅವರು ಫುಲ್ಲು ಅಲ್ಲಿ ಇಲ್ಲಿ ತಿರುಗಾಡ <laughs> ಲೀಡರ್ ಅವರು ಅಲ್ಲ ಅವರು.
ಲೀಡರ್ ಲೀಡರ್ ಅವರು, ಅವ್ರ ಮುಖಾಂತರ ನಾವು
ಅದೇ ಸಂದೀಪ್ ಅಮೀನ್ ಅವರು ಈಗ ಜಾಯಿನ್ ಆಗಿದ್ದಾರೆ. ಆಗಲಿ ಸರ್, ಆಗಲಿ, ಧನ್ಯವಾದಗಳು. ಸಂದೀಪ್ ಅಮೀನ್ ಅವರು ಕೂಡ ಹೌದು, ತೃಪ್ತಿ ಉಂಟು.
ಕೆಲಸ ಮಾಡಿದ ತೃಪ್ತಿ ಉಂಟಲ್ಲ ಈ ಕೆಲಸದಲ್ಲಿ, ತೃಪ್ತಿ ಉಂಟು, ತೃಪ್ತಿ.
ಏನೇ ಮಾಡಿದರೂ ತೃಪ್ತಿ ಇರಬೇಕು ಅಲ್ಲ, ದುಡ್ಡಿಗಾಗಿ ಮಾಡಿ ತೃಪ್ತಿ ಇರೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು, ಇದು ಹಾಗಲ್ಲ.
ಹೌದು ಹೌದು, ಮಾಡು ತೃಪ್ತಿ ತೃಪ್ತಿ ಇನ್ನೂ ಬೇಕಂತ ಹಾಗೆ ಇದಾಗಲ್ಲ.
ಹೌದು ಹೌದು ಹೌದಾ, ದೇವ್ರ ಸೇವೆ, ಹೌದು ಹೌದು ಖಂಡಿತ.
ದೇವ್ರ ಸೇವೆ ಅಲ್ಲ, ಅಲ್ಲ ಏನು ಕೆಲಸ
ದುಡ್ಡಂದ್ರೆ ಒಂದು ಒಂದು ಸ್ವಲ್ಪ ದುಡ್ಡು ಕೊಟ್ಟು ಕೂಡಲೇ ಇನ್ನು ಕೊಟ್ಟಿರೋ ಆತಿತ್ತು, ಅದು ಜಾ ಜಾ ಕಡಿಮೆ ಆಯ್ತು ಅಂತ ಅನ್ಸುದು ಬಿಟ್ರೆ ಜಾಸ್ತಿ ಆಯ್ತು ಅನ್ಸೋದಿಲ್ಲ.
ಆತಿ ಇದ್ರೆ
ಒಳಗೋಗಿ ದೇವಸ್ಥಾನ ನೋಡ್ಕೊಂಡು ಬರುವ. ಇವರು ಅನಿಲ್ ಅವರು ನೋಡಿ, ಅನಿಲ್ ಪೂಜಾರಿ ಹೊಸಾಳ. ಹೌದು, ಹಾಂ ಅವ್ರು ಮಾತಾಡಿ ಹೇಳಿದೆ ಜ್ಯೋತಿ ಅಲ್ಲ ಜ್ಯೋತಿ ಅವರು. ಇವರೆಲ್ಲ ಪಾನಕ ಸೇವೆ ಮಾಡ್ತಿದ್ದಾರೆ ನೋಡಿ ಅಲ್ಲ.
ಕೊಡಿ ಕೊಡಿ ಕೊಡಿ
ನಾ ಕುಡ್ದಾಯ್ತು, ನಂಗೆ ಬೇಡ, ಕುಡ್ದಾಯ್ತು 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 ನೋಡಿ.
ಸಾಕು.
ಬನ್ನಿ ದೇವಾಲಯವನ್ನು ನೋಡ್ಕೊಂಡು ಬರೋಣ. ನೋಡಿ ಶಿಲಾಮಯ ದೇಗುಲ ಆಗ್ತಾ ಇದೆ, ಗರ್ಭಗುಡಿ ನೋಡಿ ಸಿದ್ಧವಾಗ್ತಿದೆ. ಬ್ರಹ್ಮಕಲಶೋತ್ಸವಕ್ಕೆ ಸಿದ್ಧವಾಗ್ತಿರುವಂಥ ಗರ್ಭಗುಡಿ, ಶಿಲಾಮಯ ಗರ್ಭಗುಡಿಯನ್ನ ಮಾಡ್ತಿದ್ದಾರೆ ಹೊಸ್ಕೆರೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿಯವರು. ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಈ ದೇವಸ್ಥಾನದ ಬಗ್ಗೆ ನಾವು ಹೇಳಬೇಕಾದ್ರೆ ಒಂದು ಹತ್ತು ಜನ ಹನ್ನೊಂದು ಜನ ಯುವಕರು ಇದನ್ನು ಇದಕ್ಕಾಗಿ ಹೋರಾಡ್ತಿದ್ದಾರೆ. ಮತ್ತು ಊರಿನ ಸಕಲ ಹಿರಿಯರು ಕಿರಿಯರು ಎಲ್ಲರೂ ಬೆಂಬಲ ನೀಡ್ತಿದ್ದಾರೆ, ಅದನ್ನು ಮೆಚ್ಚಬೇಕು. ಮಹಾಗಣಪತಿ ದೇವಸ್ಥಾನ, ಹೊಸ್ಕೆರೆ ಶ್ರೀ ಮಹಾಗಣಪತಿ ದೇವಸ್ಥಾನ ಇದು. ಈ ತಿಂಗಳ ಕೊನೆಯಲ್ಲಿ ಏಪ್ರಿಲ್ ಆರರಂದು ಬ್ರಹ್ಮಕಲಶೋತ್ಸವ ಜರುಗಲಿಕ್ಕಿದೆ, ಅದಕ್ಕಾಗಿ ಸಿದ್ಧವಾಗ್ತಿದೆ ನೋಡಿ. ಇಲ್ಲಿ ಬಾಲಾಲಯವನ್ನು ಮಾಡಿದರು ಅವತ್ತು, ನಾನು ಅದರ ವಿಡಿಯೋ ಕೂಡ ಹಾಕಿದ್ದೆ. ಗಣಪತಿ ದೇವರು ಇದ್ದಾರೆ ಅದರೊಳಗೆ ಬಾಲಾಲಯದಲ್ಲಿ ನೋಡಿ. ಇಲ್ಲಿ ಇಟ್ಟು ಬಾಲಾಲಯದಲ್ಲಿಟ್ಟು ಒಂದು ಸ್ವಲ್ಪ ಆಯಿತು, ತಿಂಗಳು ಆಯಿತು, ಒಂದು ವರ್ಷ ಆಗ್ತಾ ಬಂತು. ಇನ್ನು ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶ ಎಲ್ಲ ಜರುಗ್ತಿದೆ ನೋಡಿ. ಇಲ್ಲಿ ಕೊಳದ ರಿಪೇರಿ ಕೂಡ ಆಗಿದೆ, ಈಗ ಒಂದು ಬಾವಿಯ ರಿಪೇರಿ ಕೂಡ ಮಾಡ್ತಿದ್ದಾರೆ, ರಿಪೇರಿ ಆಗ್ತಾಯಿದೆ. ಎಲ್ಲ ಸಿದ್ಧವಾದ ಮೇಲೆ ಮತ್ತೊಮ್ಮೆ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೇನೆ ಖಂಡಿತವಾಗಿ. ನೋಡೋಣ, ಒಂದು ರೌಂಡ್ ಹೊಡೆಯೋಣ, ಯಾವ ಥರ ಎಲ್ಲ ಇದೆ ನೋಡೋಣ.
ಕಾಲು ಚಪ್ಪಲಿ ಹಾಕದೆ ಬಂದು ಎಲ್ಲ ಕಾಲಿಗೆ ತಾಗ್ತಾ ಇದೆ ಕಲ್ಲುಗಳು, ಶಿಲಾ ಕಲ್ಲುಗಳು, ಶಿಲೆಯ ತುಂಡುಗಳು ನೋಡಿ. ಹಿಂದುಗಡೆಯಿಂದ ನೋಡಿ ಕೆಲಸ ಆಗ್ತಿದೆ ನೋಡಿ, ಬಹಳಷ್ಟು ಕೆಲಸ ಜರುಗ್ತಾ ಇದೆ ನೋಡಿ. ಇದು ಪರಿಸರ. ಹೊಸ್ಕೆರೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಕಾಂಪೌಂಡ್ನಿಂದ ನಿಮಗೆ ನಾನು ತೋರಿಸ್ತಿದ್ದೇನೆ ಪರಿಸರವನ್ನು. ಇದು ಬಾರ್ಕೂರಿನ ಹೊಸ್ಕೆರೆಯ ಸಮೀಪದ ದೃಶ್ಯ ನೋಡಿ. ಬಹಳಷ್ಟು ಬೇಸಾಯ ಇಲ್ಲಿ ಮಾಡ್ತಾರೆ ನೋಡಿ. ಅಕ್ಕಪಕ್ಕದ ಮನೆಗಳು ಇದು ಹಿಂದುಗಡೆಯಿಂದ ಇದು ತೋರಿಸ್ತಾರೆ ನೋಡಿ. ನೋಡಿ, ಮಂಜುನಾಥ್ ಪೂಜಾರಿ ಅವರಿದ್ದಾರೆ, ಶೌರ್ಯ ತಂಡದ ಪ್ರಮುಖರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಅಂದರೆ ಇಲ್ಲಿ ಹೊಸಕೆರೆ ಮಹಾಗಣಪತಿ ದೇವಸ್ಥಾನದ ಸ್ವಚ್ಛತಾ ಕಾರ್ಯ ಅಲ್ಲ, ನಾಡ್ದು ಬ್ರಹ್ಮಕಲಶ, ಅದಕ್ಕೆ ಏನೆಲ್ಲ ಮಾಡಿದಿರಿ ಸರ್ ಇವತ್ತು ಇಲ್ಲಿ?
ಹೌದು, ನಾಡು ಬ್ರಹ್ಮಕಲಶೋತ್ಸವ. ಇವತ್ತಂದ್ರೆ ಕೆರೆ ದಂಡೆಯಲ್ಲಿ ಗಿಡ, ಹುಲ್ಲು ಗಿಡ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ, ಈ ಸ್ವಲ್ಪ ದೇವಸ್ಥಾನ ಬರೀ ಬೀಳೆಲ್ಲ ಅಡ್ಡ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ
ಹಾಂ ಹಾಂ ಕ್ಲೀನ್ ಮಾಡಿ ಮತ್ತೆ ಬೆಂಕಿ ಇಟ್ರಿ ಅಲ್ಲ, ಬೆಂಕಿ ಇಟ್ಟೆಲ್ಲ ಕ್ಲೀನ್ ಮಾಡಿ ಕೊಟ್ರಿ.
ಬೆಂಕಿ. ಹೌದು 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 ಹಾಂ ಹೌದು, ನಾವು ಬೆಳಿಗ್ಗೆ ಎಂಟೂವರೆ.
ಆಗಲೇ ಶುರು ಮಾಡಿದ್ದೀರಾ ಸರ್? ಎಷ್ಟು ಗಂಟೆ? ಎಂಟುವರೆ.
ಹೌದು ಹೌದು.
ಈಗ ಹನ್ನೊಂದುವರೆ ಕಳೀತು. <laughs> ಆಗಲಿ, ಭಾಳ ವೀಕ್ಷಕರೇ ಭಾಳ ಕೆಲಸವನ್ನು ಮಾಡ್ತಾರೆ. ನಿಮಗೆ ಭಾಳಷ್ಟು ವಿಡಿಯೋದಲ್ಲಿ ಮಂಜುನಾಥ್ ಪೂಜಾರಿ ಅವರನ್ನು ನೋಡಿದಿರಿ ನೀವು, ಸಂದೀಪ್ ಅಮೀನ್ ಅವರು ನೋಡಿದ್ರಿ, ಇವರ ಬಳಗ ಶೆಟ್ಟಿಗಾರರು ಬ್ರದರ್ಸ್ ಅವರೆಲ್ಲರೂ ನೋಡಿದಿರಿ ನೀವು. ಅದೇ ರೀತಿ ಇಲ್ಲಿ ಸಂದೀಪ್ ಅವರಿದ್ದಾರೆ. ಅದೇ ರೀತಿ ಬಹಳ ಕೆಲಸ ಕಾರ್ಯಗಳು ಇವರಿಂದ ಜರುಗ್ತಾ ಇದೆ ಬಾರ್ಕೂರಲ್ಲಿ.
ಈಗ ಬ ದೇವಸ್ಥಾನದವರಿಗೆಲ್ಲ ಭಾಳ ಒಂದು ಖುಷಿ ಆಗ್ತದೆ, ಯಾಕಂದರೆ ಯಾವುದೇ ಕೆಲಸಕ್ಕೆ ಜನ ಇಲ್ಲ ಅಂತ ಹೇಳಲಿಕ್ಕಿಲ್ಲ.
ಹೌದು,
ಶೌರ್ಯದವರು ರೆಡಿ ಸಿದ್ಧವಾಗಿದ್ದಾರೆ. ನಿಜವಾಗಿ ನಿಮ್ಮ ಸಮಾಜ ಸೇವೆಗೆ ಮುಂದುವರಲಿ ಸರ್, ಭಾಳ ಖುಷಿ ಆಯಿತು.
ತುಂಬ thanks sir.
ಹಾಗೆ ಸರ್, ಭಾಳ ಧನ್ಯವಾದಗಳು. ಮಂಜುನಾಥ್ ಪೂಜಾರಿಯವರ ಧನ್ಯವಾದಗಳು.
ನಮ್ಮನ್ನು ತುಂಬ ಸತಿ ನಮ್ಮ Rajesh Shanbhogue ಜನರಿಗೆ ಗುರುತಿಸುವಂಥ ಕಾರ್ಯಕ್ರಮ ಮಾಡಿದ್ದಾರೆ ನಿಸ್ವಾರ್ಥವಾಗಿ.
<laughs> ಹೌದು ಹೌದು ಹೌದು,
ಅವರಿಗೂ ಕೂಡ ಶ್ರೀ ಮಹಾಗಣಪತಿ ದೇವರು ಆಯುರಾರೋಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಬೇಡ್ತೇನೆ.
ಖಂಡಿತ ಖಂಡಿತ. ನೀವು ಕೂಡ ಹಾಗೆ ನಿಸ್ವಾರ್ಥ ಸೇವೆ ನಿಮ್ಮದು, ನಿಮ್ಮ ಸೇವೆ ಕೂಡ ಅದು ಭಾಳ ಕಷ್ಟ ಇದೆ. ಯಾಕಂದರೆ ಅವ್ರವ್ರ ಮನೆ ಕೆಲಸ ಮಾಡೋದೇ ಕಷ್ಟದಲ್ಲಿದೆ ಅದೆಲ್ಲ, ಇದು ಎಲ್ಲ ಕಡೆ ಹೋಗಿ ನೀವು ಮಾಡ್ತೀರಿ. ನಿಮ್ಮ ಬಳಗದವರಿಗೆ ಒಂದು ದೊಡ್ಡ ಸೆಲ್ಯೂಟ್. ಅದೇ ರೀತಿ ಭಾಳ ಧನ್ಯವಾದಗಳು ಮಂಜುನಾಥ ಪೂಜಾರಿ, ಧನ್ಯವಾದಗಳು.
ಹಾಂ, ಮಾತಾಡ ಮಾತಾಡ್ತೆ ಅವ್ರು ಇರಲಿ, ಇವರು ಇರಲಿ, ಪುನಃ ಮಾತಾಡ್ತೆ.
ಅದೇ ರೀತಿ ಸಂದೀಪ್ ಮಾತಾಡ್ತೀರಾ? ಹಾಂ
ಸರ್, ಸೇವೆ ಮಾಡುವುದು ಮನುಷ್ಯನ ಸಹಜ ಧರ್ಮ.
ಹಾಂ
ಈ ಶೌರ್ಯ ತಂಡವನ್ನು ತುರ್ತು ಸಂದರ್ಭದಲ್ಲಿ ವಿಪತ್ತು ನಿರ್ವಹಣೆಗೆ ಸದಾ ಸಿದ್ಧವಾಗಿರುತ್ತೆ.
ಹಾಂ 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 ಹೌದೌದು ಹೌದು
ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವುದೇ ಕ್ಷಣ ಬರಲಿ, ಮಳೆಗಾಲ ಇರಲಿ ಚಳಿಗಾಲ ಇರಲಿ, ಎಲ್ಲ ಕಾಲ ಕ್ಷಣದಲ್ಲೂ ರೆಡಿಯಾಗಿರ್ತಾರೆ. ಹಾಗೆ ನಮ್ಮ ಬಾರಕೂರು ಗೊತ್ತಲ್ಲ ನಿಮಗೆ, ದೇವಾಲಯಗಳ ನಾಡು. ಅದೆಷ್ಟೋ ದೇವಾಲಯಗಳು ನಾಶ ಆಗಿದೆ, ಅದೆಷ್ಟೋ ಕೆರೆಗಳು ಇನ್ನೂ ಜೀರ್ಣೋದ್ಧಾರ ಆಗಿಲ್ಲ, ಹಾಗೆ ಹಡು ಹಾಕಿದ ಥರ ಇದೆ.
ಹೌದು ಹೌದು ಹೌದು
ಅದರಿಂದ ಶೌರ್ಯ ತಂಡ ಒಂದೊಂದೇ ಕೆಲಸವನ್ನು ಕೈ ಎತ್ತಿಕೊಳ್ತಾ ಇದೆ.
ಹಾಂ ಆಗಲಿ.
ಅದೇ ಇತಿಹಾಸ ಪ್ರಸಿದ್ಧ ರಾಜರ ಕಾಲದ ಮಹಾಗಣಪತಿ.
ಅಮಾಗಣ ಹೌದು
ಇದು ಕೆರೆಯನ್ನು ಸಂಪೂರ್ಣ ಬರುವಾಗ ನೋಡಿ ಸರ್ ಹೇಗಿತ್ತು, ಇವಾಗ ನೋಡಿ
ಹೌದು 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 ಕೆರೆ ಕಾಣ್ತಿದೆ. ಹಾಗೆ ಚೆನ್ನಾಗಿ ಮಾಡಿದ್ರಿ.
ಹಾಗೆ ಸರ್. ಹಾಗೆ ನಮ್ಮ Rajesh Shanbhogue ಧನ್ಯವಾದಗಳು, ನಮ್ಮ ಎಲ್ಲ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ, ಭಾಳ ಸಂಬಂಧಪಟ್ಟಿದ್ದು.
ಹಾಂ, ಇರಲಿ, ತೊಂದರೆ ಇಲ್ಲ ತೊಂದರೆ ಇಲ್ಲ, ಆಗಲಿ. ನಮ್ಮ ಕೆಲಸ ಅದು.
ಹೌದು.
ನೀವು ಏನು ಕೆಲಸ ಮಾಡ್ತೀರಿ, ನಾವು ಒಂದು ಸೇವೆ ನಮ್ಮದು.